ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾಮರಾಜನಗರದ ಫ್ಲವರ್ ಶೋ ನಡೀತಿರೋ ಜಾಗದಲ್ಲಿ ಇಲ್ಲಿ ಮಣ್ಣಿನಿಂದ ಮಾಡಿದಂತಹ ಕೆಲವು ವಸ್ತುಗಳಿವೆ, ಸಾಮಗ್ರಿಗಳು. ಇದರ ಬಗ್ಗೆ ಇಲ್ಲಿ ಏನೇನು ವಿಶೇಷವಾಗಿ ಬೇರೆ ಏನೇನು ಮಾಡಿದ್ದಾರೆ, ಏನೇನಿದೆ ಅನ್ನೋದನ್ನು ನೋಡೋಣ. ನೋಡಿ, ಕೆಲವು ದೀಪಗಳು, ಹಾಗೆ ಮಣ್ಣಿನ ಮಡಕೆಗಳು, ಪಾಟ್ಗಳು, ತುಂಬ ಏನೇನೋ ವಿಶೇಷವಾದಂಥ ಕೆಲವು ವಸ್ತುಗಳಿದೆ. ಇವ್ರ ಬಳಿ ಏನೇನಿದೆ ಅನ್ನೋದನ್ನು ಒಂದೊಂದಾಗಿ ಡೀಟೇಲಾಗಿ ಕೇಳೋಣ. ಇವರು ಆಗ್ಲಿಂದ ಈ ಮಣ್ಣಿನ ಮಡಕೆಗಳನ್ನು ಮಾಡಿಕೊಂಡು ಇದೇ ವೃತ್ತಿನ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಅಳಿವಿನ ಅಂಚಲಿರುವಂಥ ಈ ವೃತ್ತಿನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹೆಸರು ರಂಗಸ್ವಾಮಿ ಅಂತ. ನನ್ನ ಹೆಸರು ರಂಗಸ್ವಾಮಿ ಅಂತ. ಜೆ ಎಸ್ ಎಸ್ ಕೃಷಿ ವಿಜ್ಞಾನ ಕೇಂದ್ರ ಸುತ್ತೂರಲ್ಲಿ ಎಂಟರ್ಪ್ರೈನರ್ ಆಗಿ ಕೆಲಸ ಮಾಡ್ತಾಯಿದ್ದೀವಿ. ಇದೇನು ಅಂತ ಅಂದರೆ, ಈಗ ಕುಂಬಾರಿಕೆ ಬಂದು ಅಳಿವಿನಂಚಿಗೆ ಬಂದುಬಿಟ್ಟಿದೆ. ಅದನ್ನು ನಾವು ಸ್ವಲ್ಪ ಪ್ರೊಫೆಷನ್ ಆಗಿ ತಗೊಂಡು ಮಾಡ್ತಾಯಿದ್ದೀವಿ. ಇದೆಲ್ಲ ಅಡಿಗೆ ಪಾತ್ರೆಗಳು, ಅದೆಲ್ಲ ಅಲಂಕಾರಿಕ ದೀಪಗಳು, ಮತ್ತು ಅದೆಲ್ಲ ಹೂದಾನಿಗಳು ಅಂತ ಬರುತ್ತೆ, ಅದರದ್ದೆಲ್ಲ ಮಾಡ್ತೀವಿ. ಅದು ಮಣ್ಣಿನ ಜಗ್ಗಿದೆ, ಈ ಥರ ಹ್ಯಾಂಗ್ ಮಾಡಿ ದೀಪ ಹಚ್ಚಿದ್ರೆ ಈ ಥರ ಮನೆ ಥರ ಶೇಪಲ್ಲಿದೆ. ಹಾಂ, ಅದು ಬಿಟ್ಟರೆ ಪಾರ್ಟ್ಸ್ ಎಲ್ಲ ಮಾಡ್ತೀವಿ. ಒಟ್ಟಿನಲ್ಲಿ ನಮ್ಮ ಏನು ಹಿಂದಿನ ಕಸಬನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಸದ್ಯಕ್ಕೆ, ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು.
ಈಗ ಅಲ್ಲಿ ಪಾತ್ರೆಗಳದೆಲ್ಲ ಕಲರ್ಸ್ಗಳೆಲ್ಲ ಇದೆಲ್ಲ ಅದು ಹೇಗೆ ಅದು?
ಅದು ನ್ಯಾಚುರಲ್ ಆಗಿ ಬರುತ್ತೆ. ಕೆಲವೊಂದು ಅಡಿಗೆ ಪಾತ್ರೆಗಳು ಮಾತ್ರ ನಾವು ಯಾವುದು ಪೇಂಟ್ ಮಾಡಲ್ಲ, ನ್ಯಾಚುರಲ್ ಆಗಿರುತ್ತೆ.
ಹಾಂ
ಅದು ಕೆಲವೊಂದು ಶೋ ಪೀಸಸ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಡೆಕೋರೇಟ್ ಆಗಿ ಯಾವುದು ಕಲರ್ ಚೆನ್ನಾಗಿ ಕಾಣುತ್ತೆ ಅದೆಲ್ಲ ಶೋ ಪೀಸಸ್ ಅದು.
ಅಂದ್ರೆ ಅದೆಲ್ಲ ಶೋಪೀಸ್ ಬರೀ. ಹಾಂ ಹಾಂ ಆ ಥರ ಹೂವು ಮಧ್ಯೆ ದೀಪ ಹಚ್ಚೋಕ್ಕೆ.
ಆ ಹೂವು ಹಾಕಿ ಆ ದೀಪ ಹಚ್ಚೋಕ್ಕೆ ಆ ಥರ ಇಡೋದು. ಇದೆಲ್ಲ ಇದೆಲ್ಲ ಪೂರ್ತಿ ಈ ಕಡೆ ಇದೆಯಲ್ಲ, ಇದೆಲ್ಲ ಅಡಿಗೆ.
ಹಾಂ, ಇದೆಲ್ಲ ಮನೆಗೆ ಅಡುಗೆಗೆ ಯೂಸ್ ಮಾಡೋಂಥದ್ದಾ?
ಹಾಂ, ಇದೆಲ್ಲ ಮೊಸರು ಮೊಸರು ಇದು ಮಾಡೋದು.
ಹಾಂ,
ಇದೇನಾಗುತ್ತೆ ಅಂದರೆ ಮೊಸರು ಎಪ್ಪಾಕಿದ್ರೆ ಇದು ತೇವಾಂಶನ ಹೀರ್ಕೊಂಡು ಕೇಕ್ ಥರ ಬರುತ್ತೆ ಒಳಗಡೆ ಮೊಸರು. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ. ಇದು ಅಷ್ಟೇ, ಇದೆಲ್ಲ ಸಾಂಬಾರು ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ನಮ್ಮ ಹಿಂದಿನ ಕಾಲದವರೆಲ್ಲ ನಿಧಾನವಾಗಿ ಬೇಯಿಸಿ ಆರೋಗ್ಯಕವಾಗಿ ತುಂಬ ಚೆನ್ನಾಗಿದ್ರು. ಈಗೆಲ್ಲ ಗ್ಯಾಸು ಅದು ಇದು ಫಾಸ್ಟ್ ಇನ್ ಇನ್ಸ್ಟೆಂಟ್ ಥರ ಹೋಗ್ಬಿಟ್ಟು ಸ್ವಲ್ಪ ಹೆಲ್ತೆಲ್ಲ ಹಾಳಾಗ್ತಾ ಇದೆ. ಸೊ ಕಾನ್ಸೆಪ್ಟು ಮತ್ತೆ ರೀಸೈಕಲ್ ಥರ ಮತ್ತೆ ಬರ್ತಾ ಇದ್ದಾರೆ, ಇಂಟ್ರೆಸ್ಟ್ ಇರೋ ಅದೇ ಇದಕ್ಕೆ ರೀಸೈಕಲ್ ಥರ ಮತ್ತೆ ವಾಪಸ್ ಬರ್ತಾ ಇದ್ದಾರೆ.
ಮರಳಿ ನಮ್ಮ ಹಳಬರುಗಳು ಏನು ಯೂಸ್ ಮಾಡ್ತಿದ್ರು ಅದೇ ರೂಟ್. ಈಗ ನೀವು ಇದು ಏನು ಎಕ್ಸಿಬಿಷನ್ ಇರೋದ್ರಿಂದ ಇಲ್ಲಿ ಹಾಕೊಂಡಿದ್ದೀರಿ.
ಹಾಂ, ಹಾಕ್ತೀವಿ ನಾವು. ನಾವು ಇದಾಗಿ ಕೃಷಿ ವಿಜ್ಞಾನ ಕೇಂದ್ರ ಸುತ್ತೂರಲ್ಲಿ ಎನಿ ಟೈಮ್ ಮಾಡ್ತಾ ಇರ್ತೀವಿ ನಾವಲ್ಲಿ.
ಅಂದರೆ ನಿಮಗೆ ಫೋನ್ ನಂಬರ್
ಕಾಂಟ್ಯಾಕ್ಟ್ ನಂಬರ್ ಎಲ್ಲಿದೆ? ಕಾಂಟ್ಯಾಕ್ಟ್ ನಂಬರ್ ಇದೆ. ಆ ಕಾಂಟ್ಯಾಕ್ಟ್ ಮಾಡಿದ್ರೆ ಬೇಕು ಅಂದರೆ ಯಾವ ರೀತಿ ಬೇಕಾದ್ರೂ ಮಾಡಿಕೊಡ್ತೀವಿ.
ಕಾಂಟ್ಯಾಕ್ಟ್ ಮಾಡಿ ನಾವು ಬೇಕು ಅಂದರೆ.
ಒಂದು ನಲವತ್ತು ವಿಧವಾಗಿ ಮಾಡ್ತೀವಿ. ಮಣ್ಣಿನ ಪಾರ್ಟ್ಸ್ಗಳು, ಅದು ಅಲ್ಲೆಲ್ಲ ಪಾರ್ಟ್ಸ್ ಇದೆಯಲ್ಲ, ಅರ್ಧನ್ ಪಾರ್ಟ್ಸು, ಅದು ಈ ಥರ ಎಲ್ಲ ಡಿಸೈನ್ಸ್ ಎಲ್ಲ ಆಲ್ಮೋಸ್ಟ್ ಮಾಡ್ತೀವಿ.
ಇದು ಮ್ಯಾಜಿಕ್ ಲ್ಯಾಂಪ್ ಅಂತ. ಇಲ್ಲಿ ಓಪನ್ ಇದೆ ಕೆಳಗಡೆ, ಇಲ್ಲಿಂದ ಆಯಿಲ್ ಹಾಕೋದು.
ಕೆಳಗಡೆಯಿಂದ ಆಯಿಲ್
ಹಾಂ, ನಾನು ಸದ್ಯಕ್ಕೆ ನೀರಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ರಿಟರ್ನ್ ಮಾಡಿದ್ರೆ ಆಯಿಲ್ ಬರಲ್ಲ ಇಲ್ಲಿ. ಇಲ್ಲಿ ಬತ್ತಿ ಹಾಕಿ ಹಚ್ಚೋದು. ಆಯಿಲ್ ಬೇಡ ಅಂದರೆ ವಾಪಸ್ ಈ ಕಡೆಯಿಂದ ಬರುತ್ತೆ.
ಅಂದ್ರೆ ಕೆಳಗಡೆ
ಕೆಳಗಡೆಯಿಂದ ಹಾಕಿದ್ರೆ ವಾಪಸ್ ಬರಲ್ಲ ಮತ್ತೆ. ಅದು ವಿಶೇಷ ಮ್ಯಾಜಿಕ್ ಲ್ಯಾಂಪ್ ಅಂತ ಇದು. ಹ್ಞೂ, ಅದು ಬಿಟ್ಟರೆ ಈ ಥರ ದೀಪ ಇದೆ, ಮಾಮೂಲಿ ಹಿಂದೆ ಉಪಯೋಗಿಸ್ತಿದ್ರಲ್ಲ ಹಿತ್ತಾಳೆ ದೀಪ. ಹಾಂ, ಇಲ್ಲಿ ಬತ್ತಿ ಹಾಕ್ಬಿಟ್ಟು ಒಂದು ಅರ್ಧ ಗ್ಲಾಸ್ ಎಣ್ಣೆ ಹಾಕಿ ಹಚ್ಚಿಟ್ರೆ ರಾತ್ರಿ ಪೂರ್ತಿ ಉರಿಯುತ್ತೆ, ಗಾಳಿಗೆಲ್ಲ ಆರಲ್ಲ. ಈ ಕಾರ್ತಿಕ ಟೈಮಲ್ಲಿ ಪದೇ ಪದೇ ಹಚ್ಚೋ ಗೋಜಿರಲ್ಲ, ಹಚ್ಚೊಂದು ಸಲ ಇಟ್ಬಿಟ್ರೆ ಕ್ಲಿಯರಾಗಿ ಉರಿತಾ ಇರುತ್ತೆ.
ಪ್ರೈಸಸ್ ಎಲ್ಲ ಹೆಂಗಿದೆ?
ಸರ್ ಪ್ರೈಸಸ್ ಎಲ್ಲ ಮಾಮೂಲಿ ನಾರ್ಮಲಾಗೇ ಇದೆ ಸರ್. ಫಿಫ್ಟಿಯಿಂದ ಶುರುವಾಗುತ್ತೆ, ಹಂಡ್ರೆಡು, ಟೂ ಹಂಡ್ರೆಡು, ಫೈವ್ ಹಂಡ್ರೆಡ್ವರೆಗೂ ಇದೆ. ಅದು ದೊಡ್ಡದೆಲ್ಲ ಫೈವ್ ಹಂಡ್ರೆಡ್ ಆಗುತ್ತೆ. ಇದೆಲ್ಲ ಮಾಮೂಲಿ, ಇದೆಲ್ಲ ಟೂ ಹಂಡ್ರೆಡು, ಹಂಡ್ರೆಡು ಈ ಥರ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಸೈಜ್ ಮೇಲೆ ಡಿಪೆಂಡ್.
ಸೈಜ್ ಮೇಲೆ ಮತ್ತು ಕೆಲವೊಂದು ವರ್ಕ್ ಮೇಲೆ ಡಿ ಡಿಪೆಂಡ್ ಆಗುತ್ತೆ.
ಅದೇ ಡಿಸೈನ್ಗಳ ಮೇಲೆ
ಇದೆಲ್ಲ ಹ್ಯಾಂಡ್ ಮೇಡೆ, ಯಾವುದು ಮಿಷಿನ್ ಗಿಷಿನ್ ಏನೂ ಉಪಯೋಗಿಸಲ್ಲ, ಎಲ್ಲ ಹ್ಯಾಂಡ್ ಮೇಡೆ.
ಎಲ್ಲ ಹ್ಯಾಂಡ್ ವರ್ಕ್.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.